ಗಥಾ ವೈಭವ ಗಥಾ ಗಥಾ ವೈಭವ ಅಲ್ಲ ಮೊದಲನೇದಾಗಿ ಈ ತಂಡಕ್ಕೆ ನಾನು ಆಲ್ ದ ಬೆಸ್ಟ್ ಹೇಳ್ತೀನಿ ಸಿಂಪಲ್ ಸುನಿಯಿಂದ ಸ್ಟಾರ್ಟ್ ಮಾಡ್ತೀನಿ ನಾನು ನನ್ನ ಪ್ರಕಾರ ಐ ಥಿಂಕ್ ನಮ್ಮ ಕನ್ನಡ ಚಿತ್ರರಂಗದ ಒನ್ ಆಫ್ ದಿ ಬೆಸ್ಟ್ ಟೆಕ್ನಿಷಿಯನ್ ಸಿಂಪಲ್ ಸುನಿ ನನಗೆ ಅವರೊಟ್ಟಿಗೆ ಕೆಲಸ ಮಾಡೋಕ್ಕಿನ್ನೂ ಅವಕಾಶ ಸಿಕ್ಕಿಲ್ಲ ಬಟ್ ಐ ಹೋಪ್ ಐ ಹೋಪ್ ಐ ಗೆಟ್ ಟು ವರ್ಕ್ ದಿಸ್ ವರ್ಕ್ ದಿಸ್ ಬಾಯ್ ಡೇ ಪ್ರತಿಯೊಂದು ಫ್ರೇಮ್ ನ ಕೆತ್ತಿ ಕೆತ್ತಿ ತೆಗಿತಿರಿತಾವು ಟು ದಿಸ್ ಫಿಲ್ ದುಷ್ಯಂತ್ ಐ ವಿಶ್ ಯು ಆಲ್ ದಿ ಬೆಸ್ಟ್ ಯು ಲುಕ್ ಸ್ಟನ್ನಿಂಗ್ ಇನ್ ದ ಫಿಲ್ಮ್ ಆಶಿಕಾ ಯು ಆಲ್ವೇಸ್ ಲುಕ್ ಸ್ಟನಿಂಗ್ ಯು ಲುಕ್ ಫ್ಯಾಂಟಾಸ್ಟಿಕ್ಲಿ ಸ್ಟಿಂಗ್ ದಿಸ್ ಟೈಮ್ ವಿಲಿಯಂ ವಿಕ್ರಾಂತ್ ರೋಣ ಮಾಡ್ಬೇಕಾರೆ ಹೇಳಿದ್ದೆ ನೀವು ನಮ್ಮನ್ನು ಮಾತ್ರ ಚೆನ್ನಾಗಿ ತೋರಿಸಿ ಅಂತ ಅವ್ರು ಎಲ್ಲರೂ ಚೆನ್ನಾಗಿ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ

ಚೆನ್ನಾಗಿ ಮೂಡ್ ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಇರಲಿ ಆ್ಯಂಡ್ ಎಸ್ಪೆಷಲಿ ದಿಸ್ ಪರ್ಟಿಕ್ಯುಲರ್ ಫುಲ್ ಐ ಥಿಂಕ್ ನೋಡಬೇಕಾದ್ರೆ ಒಂದು ವೈಬ್ ಸಿಗುತ್ತೆ ನಮಗೆ ಟ್ರೈಲರಲ್ಲಿ ವೆರಿ ವೆರಿ ವೆಲ್ ಶಾರ್ಟ್ ಸಿಂಪಲ್ ಆಲ್ ದಿ ವೆರಿ ಬೆಸ್ಟ್ ದಿ ಎಂಟೈರ್ ಟೀಮ್ ಆಲ್ ದಿ ವೆರಿ ಬೆಸ್ಟ್ ದಿ ವಿಲಿಯಮ್ ಆಲ್ ದಿ ಬೆಸ್ಟ್ ಫೋರ್ಟೀನ್ತ್ ರೈಟ್ ನವೆಂಬರ್ ಫೋರ್ಟೀನ್ ನಿಮ್ಮ ಸಪೋರ್ಟ್ ಅದಕ್ಕೆ ಇರಲಿ ಯಾ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸುದೀಪ್ ಸರ್ ನೀವು ಬಂದು ಯಾವ ಯಾವ ಸಿನಿಮಾದ ಟ್ರೇಲರ್ ಲಾಂಚ್ ಮಾಡಿದ್ರ ಅವೆಲ್ಲ ಒಂಥರ ಡೈಮಂಡ್ ಪವರು ಶೈನ್ ಸಿಗ್ದಂಗೆ ಅಷ್ಟು ಪ್ರೀತಿಯಿಂದ ಹಾರೈಸಿರ್ತೀರ ಗತ ವೈಭವ ಎಲ್ಲ ಯಶಸ್ಸನ್ನ ನಿಮ್ ಪ್ರೀತಿಯ ಆಶೀರ್ವಾದದೊಂದಿಗೆ ಶುಭ ಹಾರೈಕೆ ಒಂದಿಗೆ ಗತ ವೈಭವಕ್ಕೆ ಸಿಗ್ಲಿ ಅಂತ ವಿಶ್ ಮಾಡ್ತಾ ದೀಪಕ್ ಅವ್ರ ಕಡೆಯಿಂದ ಒಂದು ಪ್ರೀತಿಯ ಕಾಣಿಕೆ ಎಲ್ಲಿದೆ ಸರ್ ಅಲ್ಲಿ ಪಕ್ಕದಲ್ಲಿರೋ ಹುಡುಗಿ ಕೊಡ್ಬೇಕು ಹುಡುಗರು ಹಿಡ್ಕೊಂಡು ಏನ್ ಮಾಡೋದ ನೀವ್ ಹೇಳಿದ್ರಿ ಈಗ ಪ್ರತಿಯೊಂದಕ್ಕೂ ಸಹಕಾರ ಮಾಡೋದು ಅಂತ ಇಟ್ಸ್ ನಾಟ್ ಲೈಕ್ ದಟ್ ಸಹಕಾರ ಬರಲ್ಲ ಇದರಲ್ಲಿ ಇದು ಕನ್ನಡ ಸಿನಿಮಾ ಅಂದ್ರೆ ನಮ್ಮ ಸಿನಿಮಾ ನಮ್ಮ ಸಿನಿಮಾಗೆ ನಮ್ದು ಯಾವಾಗ್ಲೂ ಸಪೋರ್ಟ್ ಇದ್ದೇ ಇರುತ್ತೆ ಅದರಿಂದ ಒಳ್ಳೇದಾಗ್ಲಿ ಅಂತ ಕೇಳ್ಕೊತ ದೇ ನಥಿಂಗ್ ಎಲ್ಸ್ ಇಟ್ಸ್ ಮ್ಯಾಟರ್ ಜರ್ನಿ ಫ್ರಮ್ ಯಾ ಇನ್ನೊಂದು ಪ್ರಶ್ನೆ ಏನಾದ್ರು ಇದೆಯಾ ನಿಮ್ಗೆ ಸುದೀಪ್ ಸರ್ ಹಾಗೆ ದುಷ್ಯಂತ ಅವರು ನಿಮ್ಮನ್ನೆಲ್ಲ ಇನ್ಸ್ಪಿರೇಷನ್ ಆಗಿ ತಗೊಂಡು ಇಂಡಸ್ಟ್ರಿಗೆ ಬರ್ಲೇಬೇಕು ಅಂತ ಪಣ ತೊಟ್ಟವ್ರು ಅವ್ರಿಗೆನಾದ್ರೂ ಒಂದು ಚಿಕ್ಕ ಟಿಪ್ ಕೊಡ್ತೀರಾ ಅಂತ ಕಾಯ್ತಿದ್ದಾರೆ ಅವ್ರಿಗೆ ಭಯ ಆಗ್ತಾ ಇದೆ ಅದೇ ಟಿಪ್ಸ್ ತಗೊಳ್ಳೋದು ಪ್ರಾಬ್ಲಮ್ ನನಗೆ ಏನಂದ್ರೆ ಈಗ ದುಷ್ಯಂತ್ ಅವ್ರ ಹತ್ರ ನಾ ಟಿಪ್ ಕೊಡೋದೇನಿಲ್ಲ ಬಟ್ ಅವರು ತುಂಬಾ ಚೆನ್ನಾಗಿ ಸ್ಪೀಚ್ ಕೊಡ್ತಾರೆ ನಾನು ಆಕ್ಚುಲಿ ಅವ್ರ ಹತ್ರ ಕಲಿಬೇಕು ಹೇಗೆ ಒಬ್ಬ ಕಲಾವಿದ ಇಲ್ಲಿ ಬಂದು ಒಂದು ಹತ್ತು ನಿಮಿಷಗಳ ಕಾಲ ಅಷ್ಟು ಅಚ್ಚುಕಟ್ಟಾಗಿ ಆಮೇಲೆ ಗೊತ್ತಾಯ್ತು ಅವರು ರಾಜಕಾರಣಿ ಮಗ ಅಂದ್ಬಿಟ್ಟು ಆಮೇಲೆ ಗೊತ್ತಾಯ್ತು ಓಕೆ ಆಮೇಲೆ ಇವ್ರು ಹೇಳ್ತಾರೆ ಇದ್ರು ಇಲ್ಲ ಸರ್ ಫಸ್ಟೇ ಹೇಳಿದ್ದೀನಿ ಹತ್ತು ನಿಮಿಷದಲ್ಲಿ ಸ್ಪೀಚ್ ಮುಗಿಸೋಕೆ ಅನ್ಬಿಟ್ಟು ಸೊ ಟಿಪ್ಸ್ ಅವರಲ್ಲ ಮೇಡಮ್ ನಾವು ತಗೊಂಡು ಹೋಗ್ಬೇಕು ಇಲ್ಲಿಂದ ಹೇಗೆ ಟೆನ್ ಮಿನಿಟ್ಸ್ ಐ ಕ್ಯಾನ್ ಕೀಪ್ ದ ಕ್ರೌಡ್ ಗೋಯಿಂಗ್ ಆ್ಯಂಡ್ ನಮ್ಮ ಸಿಂಪಲ್ ಸುನಿ ಅವರು ಮಾರ್ಕ್ ಬಗ್ಗೆ ಹಾರ್ಟಲ್ಲೇ ವಿಷಯ ಇಟ್ಕೊಂಡು ಕೂತಿದ್ದಾರೆ ಸೊ ಸುನಿ ಸರ್ ಮನಸ್ಸಿನ ಮಾತು ಇವಾಗ ಹಂಚ್ಕೊತೀರಾ ಸೈಲೆಂಟ್ ಆಗಿ ಮನಸ್ಸಲ್ಲಿ ಹೇಳಿದ್ರಲ್ಲ ಅದನ್ನು ಜೋರಾಗಿ ಸುದೀಪ್ ಸರ್ ಪಕ್ಕದಲ್ಲಿ ಕಮಾನ್ ಎಸ್ ಸುನಿ ಸರ್ ಯು ಕ್ಯಾನ್ ಡೂ ಇಟ್ ಸೊ ಎಲ್ಲ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಮಾರ್ಕ್ ಮಾಡ್ಕೊಂಡಿದ್ದೀರಾ ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಫಸ್ಟು ಗತ ವೈಭವ ಮಾರ್ಕ್ ಮಾಡ್ಕೊಳ್ಳಿ ಆಮೇಲೆ ಥ್ಯಾಂಕ್ ಯು ತ್ಯಾಂಕ್ ಯು